ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಅಂಜನೇಯಲಿ ಜನಿಸಿ ಅಂದು ರಾಮನ ಸೇವೆ ನಂದದಿಂದಲಿ ಮಾಡಿ ಕಪಿ ಬಲವ ಕೂಡಿ. ಅಂಜನೇಯಲಿ ಜನಿಸಿ ಅಂದು ರಾಮನ ಸೇವೆ ನಂದದಿಂದಲಿ ಮಾಡಿ ಕಪಿ ಬಲವ ಕೂಡಿ. ಸಿಂಧು ಲಂಘಿಸಿ ಕಳರ ವನವ ಹಿಂಗಿಸಿ ಸೀತೆ ಗುಂಗುರವ ಕೊಟ್ಟೆ ಲಂಕಾಪುರವ ಸುಟ್ಟೆ. ಸಿಂಧು ಲಂಘಿಸಿ ಕಳರ ವನವ ಹಿಂಗಿಸಿ ಸೀತೆ ಗುಂಗುರವ ಕೊಟ್ಟೆ ಲಂಕಾಪುರವ ಸುಟ್ಟೆ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಹರಿಗೆ ಚೂಡಾಮಣಿಯನಿತ್ತು ಹರಿಗಳ ಕೂಡಿ ಶರಧಿಯನು ಕಟ್ಟಿ ಅರಿಬಲವ ಕುಟ್ಟಿ. ಹರಿಗೆ ಚೂಡಾಮಣಿಯನಿತ್ತು ಹರಿಗಳ ಕೂಡಿ ಶರಧಿಯನು ಕಟ್ಟಿ ಅರಿಬಲವ ಕುಟ್ಟಿ. ಉರಗ ಬಂಧನದಿಂದ ಕಪಿವರರು ಮೈಮರೆಯೇ ಗಿರಿಯ ಸಂಜೀವನವ ತಂದು ಬದುಕಿಸಿದೆ. ಉರಗ ಬಂಧನದಿಂದ ಕಪಿವರರು ಮೈಮರೆಯೇ ಗಿರಿಯ ಸಂಜೀವನವ ತಂದು ಬದುಕಿಸಿದೆ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ದ್ವಾಪರಾಂತ್ಯದಿ ಪಾಂಡು ಭೂಪನಾತ್ಮಜನೆನಿಸಿ ಶ್ರೀಪಾರ್ಥ ಸಾರಥಿಯ ಭಜಕ ನೀನಾದೆ. ದ್ವಾಪರಾಂತ್ಯದಿ ಪಾಂಡು ಭೂಪನಾತ್ಮಜನೆನಿಸಿ ಶ್ರೀಪಾರ್ಥ ಸಾರಥಿಯ ಭಜಕ ನೀನಾದೆ. ಪಾಪಿ ಮಾಗದ ಬಕರ ಕೀಚಕ ಹಿಡಿಂಬಕರ ಕೋಪದಿಂದಲಿ ತರಿದೆ ಮೂಜಗದಿ ಮೆರದೆ. ಪಾಪಿ ಮಾಗದ ಬಕರ ಕೀಚಕ ಹಿಡಿಂಬಕರ ಕೋಪದಿಂದಲಿ ತರಿದೆ ಮೂಜಗದಿ ಮೆರದೆ.
ಜಯ ವಾಯು ಹನುಮಂತ ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ ಜಯ ಸಲಹೊ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ದುರದಲ್ಲಿ ದುರ್ಯೋಧನನ ಬಲವನಿ ತರಿದೆ, ಅರಿತು ದುಶಾಸನನ ಒಡಲ ಬಗೆದೆ. ದುರದಲ್ಲಿ ದುರ್ಯೋಧನನ ಬಲವನಿ ತರಿದೆ, ಅರಿತು ದುಶಾಸನನ ಒಡಲ ಬಗೆದೆ. ಉರವ ತಪ್ಪಿಸಿ ಕೌರವನ ತೊಡೆಗಳ ಮುರಿದೆ, ಹರಿಯ ಕಿಂಕರ ದುರಂದರಗಾರು ಸರಿಯೇ. ಉರವ ತಪ್ಪಿಸಿ ಕೌರವನ ತೊಡೆಗಳ ಮುರಿದೆ, ಹರಿಯ ಕಿಂಕರ ದುರಂದರಗಾರು ಸರಿಯೇ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ ಜಯ ಸಲಹೊ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಕಲಿಯುಗದಲ್ಲಿ ಕಳ್ಳರುದಿಸಿ ದುರ್ಮತಗಳನ್ನು ಒಲಿಸಿ ಶ್ರೀಹರಿಯ ಗುಣಗಳನ್ನು ಮೆರಸಿ. ಕಲಿಯುಗದಲ್ಲಿ ಕಳ್ಳರುದಿಸಿ ದುರ್ಮತಗಳನ್ನು ಒಲಿಸಿ ಶ್ರೀಹರಿಯ ಗುಣಗಳನ್ನು ಮೆರಸಿ. ಕಲಿಯನನುಸರಿಸಲು ಗುರುವಾಗಿ ಅವತರಿಸಿ ಕಳರ ದುರ್ಮತ ಮುರಿದೆ ಶ್ರೀಕೃಷ್ಣ ಪರನೆಂದೇ. ಕಲಿಯನನುಸರಿಸಲು ಗುರುವಾಗಿ ಅವತರಿಸಿ ಕಳರ ದುರ್ಮತ ಮುರಿದೆ ಶ್ರೀಕೃಷ್ಣ ಪರನೆಂದೇ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ ಜಯ ಸಲಹೊ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ ಜಯ ಸಲಹೊ ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ.